ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಫಾರೆಸ್ಟ್ ಆಫೀಸ್ ಹತ್ರ ಫ್ರೆಶ್ ಅಪ್ ಆಗಕ್ಕೆ ಜಾಗ ಇರುತ್ತೆ, ಅಲ್ಲಿ ಫ್ರೆಶ್ ಅಪ್ ಆದ್ವಿ. ನಂತರ trekking ಫೀಸ್ನ ಪೇ ಮಾಡಿ ಅಲ್ಲಿಂದ ಹೊರಟ್ವಿ. ನೀವು ನೋಡ್ತಿದ್ದೀರಾ, ಒಬ್ರಿಗೆ ನಾನ್ನೂರ ಇಪ್ಪತ್ತೈದು ಆಗುತ್ತೆ ಫೀಸು, ಮುನ್ನೂರೈವತ್ತು ಪ್ಲಸ್ ಎಪ್ಪತ್ತೈದು.
ಟೈಮ್ ಎಷ್ಟಾಯಿತು? ಟೈಮ್ ಈಗ ಐದೂವರೆ, ಐದು ನಲ್ವತ್ತು. ಸ್ಟಾರ್ಟ್ ಮಾಡಿದ್ದೀವಿ ಮತ್ತೆ ಫಾರೆಸ್ಟ್ ಆಫೀಸಿಂದ. ಪೀಕ್ಗೆ ಹೋಗಿ ಮತ್ತೆ ವಾಪಸ್ ಬರಬೇಕು. ಹೋಗೋಣ. ಹೊರಟಿದ್ದೀವಿ ಫಾರೆಸ್ಟ್ ಆಫೀಸಿಂದ. ನೋಡ್ತಿದ್ದೀರಾ, ಇನ್ನೂ ಬೆಳ ಬೆಳಕೆ ಆಗಿಲ್ಲ, ಫುಲ್ ಕತ್ಲೆ, ಚಂದ್ರನ ಬೆಳಕಿದೆ, ಯಾರೂ ಇಲ್ಲ, ನಾನೇ ಮುಂದೆ ಹೋಗ್ತಿರೋದು. ಸಚಿನ್, ಅಲ್ಲೆಲ್ಲ ನೋಡು ಲೈಟ್ಸು, ಅಲ್ಲಿ ಹೋಗ್ತಾರೆ ಆಗಲೇ ಎಲ್ಲ.
ಅಲ್ಲಿ ಹೋಗ್ಬೇಕಾ?
ಅದೆಲ್ಲ ಅದೇ ತಾನೆ ಅಥವಾ ನಕ್ಷತ್ರನ ಅದು? ಇಲ್ಲ ಅಲ್ವಾ?
ಇಲ್ಲ,
ಅಲ್ಲಿ ನೋಡಿ ದೂರದಲ್ಲಿ
ಅಲ್ಲಿ ಹೋಗಿ ಸರ್ ಅಲ್ಲಿ ಫ್ಲಾಶ್ ಬಿಟ್ಟಿದೆ ನೋಡು. ಜನಗಳು ಅಲ್ಲಿ ಹೋಗ್ಬೇಕಾ?
ಈಗ ಬರ್ತಾರೆ ನೋಡಿ ಇವರೆಲ್ಲ. ಹ್ಞೂ, ಶೇಷ ಪರ್ವತ ಹತ್ತಿಳಿದು kumara parvata ಹತ್ಬೇಕು.
ಅಲ್ಲ, ನನಗೂ ಗೊತ್ತಾಗ್ತಿಲ್ಲ.
ಅಲ್ಲ ಅಣ್ಣ, ಇಷ್ಟು ಬೇಗ ಬರ್ತಿದ್ದೀರಾ?
ಇವರು ಕೆಲಸ ಮಾಡ್ರಲ್ಲಿ ನೀವು ಫಾರೆಸ್ಟರು.
ಯಾರು? ಫಾರೆಸ್ಟ್ ಅವರು. ಸೂರ್ಯ ಹುಟ್ಟ ದಿಕ್ಕು
ಯಾಕೆ ನೋಡಲ್ವಾ? ಯಾವುದು
ಅರಸು.
ಅಮೇಸಿಂಗ್.
ಶರತ್ ಅಲ್ಲಿ ಹೋಗ್ಬೇಕಿನ್ನ.
ಅಲ್ಲಲ್ಲ ಕಣೆ ಇಲ್ಲಿ
ನಾನೇನು ತೋರಿಸ್ತೀನಿ ಹಂಗೆ, ನಾವು ಹಿಂದೆ ಬರ್ತೀವಲ್ಲ.
ನೀವು ಬರೋ ಹಿಂದೆ.
ಕರೆಕ್ಟಾಗಿ ಇಟ್ಕೊ, ಹಂಗೆ ಇಟ್ಕೊಂಡು ಹೋಗು, ಮುಂದೆ ಹೋಗು ಹೋಗು, ಸ್ಟ್ರೈಟ್ ಹೋಗು.
ಏಯ್ ಸಖತ್ತಾಗಿ ಕಾಣಿಸ್ತಾ ಇದೆ. ಶರತ್ ನಬಿ ಕಮ್ ಬ್ಯಾಕ್
ಬನ್ನಿ ಬನ್ನಿ.
ಅಲ್ಲಿ ವಿಡಿಯೋ ನೋಡ್ಕೊ, ಕ್ಯಾಮ್ರಾ ಆ ಕಡೆ ಹಂಗಂಗೆ ಆಡಿಸ್ಬೇಡ.
ಬಿಡು.
ರೈಟ್.
ನೋಡ್ರ ನೀವು ಬರ್ತಾ ಇದ್ದೀರಾ?
ಹಾಂ, ಏನಾದ್ರು ಮಾತಾಡ್ಸ್ಕೊಂಡು ಹೋಗು ಹಂಗೆ ವೀಕ್ಷಕರನ್ನ.
ಹಾ, ಇಂಟರ್ನೆಟ್ ಹಾಕಿದ್ ನಮಗ ಇದು ಮಾಡ್ತಾವನೆ, ಪ್ರಮೋಷನ್ ತಗೋತಾವನೆ ಸಚಿನ್ ಎಚ್ ಎಂ ಇಂದ ಮಾಡಿಸ್ತಾವನೆ ಅಂತ.
ಬೇಡ ಬೇಡ.
Credit P R Sachin.
correct
ಜೈ ಜೈ ಮಕ್ಕಳಮ್ಮ. ಓ ಇಲ್ಲದ ಗುಂಡಿದೆ, ನೀವು ನೋಡ್ಕೊಂಬರ್ರೋ.
ಸಾಂಗ್ ಆಡ್ರು.
ಸಾಂಗ್ ಆಡು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಏ ಎನ್ವೈರನ್ಮೆಂಟ್ ಬಗ್ಗೆ ಆಡು.
ಹಾಂ, ಯಾವ್ದು?
ಗಂಧದ ಗುಡಿ ಹಾಡು ಹೇಳ್ಬಿಡು ಸಂತೋಷ್.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸದಿ ಬರಿದೆ.
ಗೊತ್ತಿರೋ ಹಾಡು. ಏ ಯಾವ್ದಾದ್ರು ಕಾಮನ್ ಇರೋ ಹಾಡು ಹೇಳು.
ಆಹಾ,
ಓಹೋ ಹೋ,
ನಾವಾಡುವ ನುಡಿಯೇ ಕನ್ನಡ ನುಡಿ,
ನುಡಿಯೇ ಕನ್ನಡ ನುಡಿ,
ಏ
ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ.
ಸಖತ್ತಾಗೈತೆ ಗಂಧದ ಗುಡಿ. ಜೈ ರಾಜಣ್ಣ,
ಆಹಾ,
ಜೈ ರಾಜಣ್ಣ ಅಂದ್ಬಿಟ್ಟೆ.
ಈ ಹಸಿರು ಸಿರಿಯಲಿ ಏನದು
ನಾ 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 ನಾ
ಹಾಡು ಗೊತ್ತಿಲ್ಲ, ಟ್ಯೂನ್ ಹೇಳೋದಷ್ಟೇ.
ನಾ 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 ನಾ
ಎಲ್ರು ನೀಟ್
ಮಾರಿಕಣ್ಣು ಒರೆ ಮ್ಯಾಲೆ.
ಪ್ರಕೃತಿನೇ ಹಾಳು ಮಾಡ್ಬಿಟ್ಟ ಸರ್. ಎಲ್ರು ನೀಟಾಗಿ ಬರ್ತದೀರ ಬರೋ.
ಕಾಣ ಹೊರಟಿರೋ ಅಷ್ಟೇ ಗೊತ್ತಿರೋದು ನನಗೆ.
ಅಣ್ಣ ಮುಂದೆ ಕೋಲಿ ಪರವಾಗಿಲ್ಲ, ಕಮರ ಇಟ್ಕೊಂಡು ನಿಮ್ ದಬಾಕಬಿಟ್ಟಿ ಆಮೇಲೆ.
ಹ್ಞೂ ಇಲ್ಲ ನೋಡ್ತಾ ಇದೀನಿ ನೋಡ್ರೋ.
ಗಾಳಿ ಒಂದು ಇದು ಬಿಟ್ಟಿದ್ರೆ.
ಹಾಂ ಈ ಬೆಟರ್ ಮೂರ್ನಾಲ್ಕು ಸಲ ತಲಿಬೋಯ್ತು. ಏ ಈಸಿ ಇದೆ ಅನ್ಸುತ್ತೆ ಬರೋ ಇದು. ಇದು ನನಗೆ ಕಳ್ಸ ಆಮೇಲೆ ಎಲ್ಲ ಚೆನ್ನಾಗಿದೆ. ಸಂತೋಷ ಪಡ್ತಾವ ಪಾಪ ಒಂದೇ ವೀಡಿಯೋ.
ಚೆನ್ನಾಗಿದೆ ಆ್ಯಕ್ಚುಲಿ ಬೆಳ ಬೆಳಗ್ಗೆ ಹೊತ್ತು ಅದಕ್ಕೆ.
ಹ್ಞೂ
ನೀನು ಚೆನ್ನಾಗಿಲ್ದಿರೋದ್ನೆಲ್ಲ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಅದು ಒನ್ ಪ್ಲಸ್ಸಿಂದ ಮಾತ್ರ ಸಾಧ್ಯ.
ಏನಿಲ್ಲ ಬಾ. ಎಷ್ಟು ಜಿ ಬಿ ಮೆಮೊರಿ ಇದೆ ಅಂದೆ?
ಹಾಂ,
ಎಷ್ಟು ಜಿ ಬಿ ಇದೆ memory?
one eighty one twenty eight. ಅಲ್ಲೇ ಕೂತ್ಕೊಳ್ಳೋ,
ಏ ಬರಾಯ್, ಹಾಪ್ ಮಾಡ್ಲಾ?
ಸ್ಟಾಪ್ ಮಾಡು.
ಸರಿ, ಒಂದು ರೊಟೇಟ್ ಹೊಡಿಯೋಣ.
ಸಚಿನ್ಗೆ ಆಸೆ ಬಂದ್ಬಿಡ್ತು. ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ ಗೊತ್ತಾ ಅಲ್ಲಿಂದ?
ಮೂರು.
ಏಳು ಕಿಲೋಮೀಟ್ರ್ ಇತ್ತು ಫಾರೆಸ್ಟ್ ಆಫೀಸಿಂದ ಪೀಕ್ ಪಾಯಿಂಟ್ಗೆ. ಮೂರು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು kumara parvata ರೀಚ್ ಆಗ್ಬೇಕಂದ್ರೆ ಟ್ರೈ ಪೀಕ್ ಪಾಯಿಂಟ್ಗೆ. ನೆಕ್ಸ್ಟ್ ಅಲ್ಲಿ ದೂರದಲ್ಲಿ ಮಂಟಪ ಕಾಣಿಸ್ತಿದೆ, ಕಲ್ಲು ಮಂಟಪ, ಚೆನ್ನಾಗಿದೆ.
ಏನು ಇಲ್ಲಿ ಫೋನ್ ಬರ್ತಾ ಇದೆ.
ಹೌದಾ? ನಿಂದ ಅಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ.
Yeah. Next next stop is there's a viewpoint now. After you complete this, we have some left. Later, I think we can.
Oh, it's so nice.
We have some theplas left.
You remember me?
You can just share everybody.
Santosh, Sachin.
Oh, you look different with your glasses on.
Yeah, that time light was not there.
I didn't learn any new Hindi yet.
Chalo.
Bye, Santosh.
Your I forgot to ask you something. Your name?
Chrissy.
Huh?
My name's Chrissy.
Crazy.
Chrissy.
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 Okay.
ಹಾ, ಅದೇ ಅನ್ಸುತ್ತ ನನಗೇನು, ಅದೇ ಅನ್ಸುತ್ತೆ. ಅದಾದ್ಮೇಲೆ kumaraparvata ಇರ್ಬೇಕು.
ದೂರ ಇರಲ್ಲ. Two point five two point five ಎಲ್ಲ ಟೂ ಟೂ ಅಷ್ಟೇ ಕಣೋ.
ಇನ್ನೇನು ಮತ್ತೆ ಅದು ದೂರ ಇರಂಗೆ ಕಾಣಿಸ್ತಿದೆ.
ಆಲ್ರೆಡಿ ಐನೂರು ಮೀಟರ್ ಬರ್ತೀವಿ.
ಐನೂರು ಏನೋ ಬಂದಿದ್ದೀವಿ ಒಂದ್ಸಲ ನಂಗೆ. ಸೊ ಕಲ್ಲು ಮಂಟಪದಿಂದ ನಾವು ಇವಾಗ ಶೇಷ ಪರ್ವತ ಹತ್ತುತ್ತಿದ್ದೀವಿ. ಶೇಷ ಪರ್ವತ ಪೀಕ್ ಹೋಗೋಕೆ ಕಲ್ಲು ಮಂಟಪದಿಂದ ಎರಡೂವರೆ ಕಿಲೋಮೀಟ್ರು. ಅದು ಹತ್ತಿದ್ರೆ ನೆಕ್ಸ್ಟ್ ಇನ್ನು ಒಂದು ಕಿಲೋಮೀಟ್ರ್ ಹೋದ್ರೆ kumaraparvata ಪೀಕ್. ಶೇಷ ಪರ್ವತ ಇಳಿದು ಇನ್ನೊಂದು ಇನ್ನೊಂದು ಬೆಟ್ಟ ಹತ್ತಿದ್ರೆ kumaraparvata ಪೀಕ್. ಸೊ ಇನ್ನ ಮೂರುವರೆ ಕಿಲೋಮೀಟ್ರ್ ಹೋಗ್ಬೇಕು ನಾವು, ಮೂರು ಕಿಲೋಮೀಟ್ರ್ ಹತ್ತತ್ರ.
ಗಮ್ಯದ
ಹಾಯ್ ಮಾಡು.
ಅಷ್ಟು ಪವರ್ ಇಲ್ಲ.
ಬಂದ್ವಿ ಗುರು, ಫೈನಲಿ ಶೇಷ ಪರ್ವತ ಪೀಕಲ್ಲಿದ್ದೀವಿ. ಇನ್ನು ಕುಮಾರ ಪರ್ವತಕ್ಕೆ ಹೋಗಿಲ್ಲ.
ಹೋಗಿಲ್ಲ, ಹೋಗೋದಿಲ್ಲ. ಇಲ್ಲ.
ನೀವು ನೋಡ್ತಿದ್ದೀರಾ ಶೇಷ ಪರ್ವತ ಪೀಕ್. kumaraparvata ಅಂದರೆ ಇದನ್ನ ಇಳಿದು ಮತ್ತೆ ಹತ್ತಬೇಕು ಕುಮಾರ ಪರ್ವತನ. ಅದಿನ್ನ ಒಂದೂವರೆ ಕಿಲೋಮೀಟ್ರ್ ಇದೆ, ಒನ್ ಅವರ್ ಆಗುತ್ತೆ. ಚೆನ್ನಾಗಿದೆ ವ್ಯೂ ಪಾಯಿಂಟ್.
ಮಾಡಿದ್ದಿ ಕ್ಯಾಮ್ರಾ ಕೇಳಕ್ ಒಂಥರ ಅನ್ಕೊಂಡ್ಬಿಡ್ತೀಯ ಅಂತ.
This is my good friend Santosh.
Hara Mahadev.
Hara Mara Davev.
Mahadev.
Mahadev.
ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ trekking ಮಾಡೋಣ ಬಾ.
ಈ.